Hi friends, welcome to my YouTube channel. Friends, ಇವತ್ತಿನ ಬ್ಲಾಗಲ್ಲಿ ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಒಂದು ಆರೋಗ್ಯ ನಿಧಿ ಅಂತ ಒಂದು ಪುಸ್ತಕ ತೊಗೊಂಡಿದ್ದೀನಿ. ಈ ಪುಸ್ತಕದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋವರೆಗೂ ಬೇಕಾಗಿರುವಂಥ ಆರೋಗ್ಯದ ಬಗ್ಗೆ ಸಲಹೆಗಳು ಈ ಪುಸ್ತಕದಲ್ಲಿದ್ದಾವೆ. ಒಟ್ಟು ಇದರಲ್ಲಿ ತೊಂಬತ್ತ ಎಂಟು ಆರೋಗ್ಯ ಸಲಹೆಗಳಿದ್ದಾವೆ. ನಾನು ದಿನಾನೂ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ವಿಷಯಗಳನ್ನು ತಿಳಿಸ್ತಾ ಹೋಗ್ತೀನಿ. ಪ್ಲೀಸ್ ನಾನು ಹಾಕುವಂಥ ವೀಡಿಯೋಗಳನ್ನ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವಾಗ ಮೊದಲನೇದು ಏನು ಅಂತ ಓದ್ಕೊಳ್ತಾ ಹೋಗ್ತೀನಿ, ನೀವು ಅದನ್ನು ಕೇಳಿಕೊಂಡು ಅರ್ಥ ಮಾಡ್ಕೊಳ್ಳಿ. ಮೊದಲನೇದು, ನೀರನ್ನು ಯಾವಾಗಲೂ ಕುಳಿತುಕೊಂಡು ಕುಡಿಯಿರಿ. ನಿಂತು ನೀರು ಕುಡಿದರೆ ಕಿಡ್ನಿ ತೊಂದರೆ ಆಗುತ್ತದೆ ಮತ್ತು ಕಿಡ್ನಿ ಬೇಗ ಹಾಳಾಗುತ್ತದೆ. ದಿನಕ್ಕೆ ಎರಡರಿಂದ ಮೂರು ಲೀಟರ್ ನೀರನ್ನು ಖಾಲಿ ಹೊಟ್ಟೆಗೆ ಕುಡಿಯಿರಿ. ಊಟ ತಿಂಡಿ ಮಾಡುವ ಮಧ್ಯದಲ್ಲಿ ಸ್ವಲ್ಪ ನೀರು ಕುಡಿಯಿರಿ. ಊಟ ತಿಂಡಿ ಆದ ತಕ್ಷಣ ನೀರು ಕುಡಿಯುವುದು ಒಳ್ಳೆಯದಲ್ಲ. ಬೇಕೇ ಬೇಕು ಅನಿಸಿದರೆ ಸ್ವಲ್ಪ ನೀರು ಕುಡಿಯಿರಿ. ಇದನ್ನು ಮಕ್ಕಳಿಗೂ ಸಹ ಹೇಳಿಕೊಡಿ. ನಾವು ಊಟ ಆದ ತಕ್ಷಣ ನೀರು ಕುಡಿಯೋದ್ರಿಂದ ನಮಗೆ ತಿಂದ ಊಟ ಜೀರ್ಣ ಆಗೋದಕ್ಕೆ ತುಂಬ ಸಮಯ ಬೇಕಾಗತ್ತೆ. ಹಾಗಾಗಿ ಊಟದ ತಕ್ಷಣ ನೀರನ್ನ ಕುಡಿಬಾರ್ದು. ಎರಡನೇದು, ಊಟ ತಿಂಡಿ ಮಾಡುವಾಗ ಟಿ ವಿ ನೋಡಿಕೊಂಡು ಮೊಬೈಲ್ನಲ್ಲಿ ಮಾತನಾಡಿಕೊಂಡು ಯಾವುದೇ ಕಾರಣಕ್ಕೂ ಊಟ ತಿಂಡಿ ಮಾಡಬೇಡಿ. ಏಕೆಂದರೆ ಟಿ ವಿ ನೋಡಿಕೊಂಡು ಅಥವಾ ಮೊಬೈಲ್ನಲ್ಲಿ ಮಾತನಾಡುತ್ತಾ ಊಟ ತಿಂಡಿ ಮಾಡಿದರೆ ನೀವು ತಿಂದ ಆಹಾರ ನಿಮ್ಮ ಮೈಗೆ ಹತ್ತುವುದಿಲ್ಲ, ನಿಮ್ಮ ದೇಹಕ್ಕೆ ಒಗ್ಗುವುದಿಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನೀವು ಏನೇ ಆಹಾರ ಪದಾರ್ಥಗಳನ್ನು ತಿನ್ನಬೇಕಾದರೂ ನಿಧಾನವಾಗಿ ಅಗಿದು ಅಗಿದು ತಿನ್ನಿರಿ. ನಿಧಾನವಾಗಿ ಅಗಿದು ತಿಂದರೆ ಆಹಾರದ ರುಚಿ ಹೆಚ್ಚಾಗುತ್ತದೆ ಮತ್ತು ಜೀರ್ಣನೂ ಚೆನ್ನಾಗಿ ಆಗುತ್ತದೆ. ಇದನ್ನು ಸಹ ಮಕ್ಕಳಿಗೆ ಹೇಳಿಕೊಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತು ನಾನು ಎರಡು ವಿಷಯಗಳ ಬಗ್ಗೆ ತಿಳಿಸಿದ್ದೀನಿ. ನಾಳೆನೂ ಕೂಡ ಇದೇ ಥರ ವಿಡಿಯೋನ ಹಾಕ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.